ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ ನೋಡ್ರಿ ಟೈಮ ಏಳುವರೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು ಇವತ್ತು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತ ಎಲ್ಲ ಆಗ್ಯದ್ರಿ, ಕಸ ಬಾಂಡೆ ಎಲ್ಲ ಆಗ್ಯದ, ಜಳಕದೆಲ್ಲ ಆಗ್ಯದ. ಚಾ ಇಟ್ಟೀನಿ ರೀ ಇಲ್ಲೇ ಒಲಿ ಮ್ಯಾಗ. ಈಗ ಆ ಚಾನು ಕುದ್ದದ, ಈಗ ಚಾ ಸೋಸ್ ಕೊಡ್ತೀನಿ. ಕೊಟ್ಟ ಸಮು ಟಿಫನ್ ರೆಡಿ ಮಾಡ್ಬೇಕ್ರಿ. ಈಗ ಸಮು ಸಾಲಿಗೆ ಹೋಗ್ಲತ್ತಾನಲ್ರಿ ನಿನ್ನೆ ಹಿಡ್ದ. ಅದಕ್ಕೆ ಇಷ್ಟು ದಿನ ಆರಾಮಿಲ್ಲದಾಗ ಬಿಡಿಸಿದೇವಲ್ರಿ, ನಿನ್ನೆ ಹಿಡ್ದ ಹೋಗ್ಲತ್ತಾನ ರೀ ಸಾಲಿಗೆ. ನಿನ್ನ ಸೋಮವಾರ ಹೋಗೇನಿ, ಇವತ್ತು ಮಂಗಳವಾರ. ಹಾಗಾಗಿ ಈಗ ಟಿಫನ್ ರೆಡಿ ಮಾಡ್ಬೇಕ್ರಿ ಅವನಿಗೆ. ಮೊದಲ ಚಾ ಸೋಸ್ಕೊಟ್ಟು ಅವನಿಗೆ ಸಮ್ಮಗೆ ಟಿಫನ್ ರೆಡಿ ಮಾಡ್ತೀನಿ ರೀ. ಈಗ ನೋಡ್ರಿ ಚಾ ಅಂತೂ ರೆಡಿ ಆಗ್ಯದ. ಕೆಬ್ಬಣ ಒಲಿ ಮ್ಯಾಗ ಇಟ್ಟೀನಿ ರೀ ಚಾಕಂತರ. ಒಲಿ ಮ್ಯಾಗ ಅಂತಂದ್ರೆ ರೊಟ್ಟಿ ಪಲ್ಯ ಅದ ಅಲ್ಲಿ ಮಾಡ್ತೀನಿ ರೀ. ಇದು ಸಣ್ಣ ಬೋಣಿ ಅಲ್ರಿ, ಕುಂದ್ರಂಗಿಲ್ಲ ರೀ ಒಲಿ ಮ್ಯಾಗ. ಅದಕ್ಕೆ ಇದು ಕೆಬ್ಬಣ ಒಲಿ ಮ್ಯಾಗ ಮಾಡ್ಲಿಕತ್ತೀನಿ ರೀ. ಈಗ ಚಾ ರೆಡಿ ಆಗ್ಯದ ರೀ. ಗ್ಯಾಸ್ ತುಂಬ್ಕೊಂಬಂದಿಲ್ಲಪ್ಪ ನೋಡ್ರಿ. ಒಲಿ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡಿನಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಿನಿ, ಸ್ವಲ್ಪ ಸಾಸ್ವೆ ಹಾಕೊಲಿಕತ್ತೀನಿ ರೀ. ಸಮ್ಮುಗ ಟಿಫನ್ಕ ಇವತ್ತು ಏನು ಮಾಡ್ತೀನಿ ರೆಸಿಪಿ ಅಂತೇಳಿ ಅದನ್ನು ಶೇರ್ ಮಾಡ್ಕೊಳತ್ತೀನಿ ರೀ ನಿಮ್ಮ ಜೊತೆ. ಅಂದ್ರೆ ಸಮ್ಮುಗನ ಆತದ ನಮಗನ ಆತದ ರೀ. ಈಗ ಸಾಸ್ವೆ ಎಲ್ಲ ಚಟಪಟ ಅಂತ ಸಿಡಿದು ರೀ. ಸಿಡಿದ ಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ. ಒಂದು ಮೂರು ನಾಲ್ಕು ಉಳ್ಳಾಗಡ್ಡಿ ಸಣ್ಣಕ್ಕೆ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗಬೇಕು. ಈಗ ನೋಡ್ರಿ ಉಳ್ಳಾಗಡ್ಡಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಟೊಮೆಟೊ ಹಣ್ಣು ಹಾಕೊಳತ್ತೀನಿ. ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಆಗಬೇಕು. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡಿನಿ. ಈಗ ಇದಕ್ಕೆ ಬಟಾಣಿ ಕಾಳ್ರಿ, ಒಂದು ಸ್ವಲ್ಪ ಬಟಾಣಿ ಕಾಳು ತೊಗೊಂಬಂದಿರ್ರಿ. ಬಟಾಣಿ ಹಾಕಬೇಕು, ಬಟಾಣಿ ಹಾಕ್ಬೇಕು ಚಲೋ ಆಗ್ತದೆ. ಈಗ ಬಟಾಣಿ ಕಾಳು ಹಾಕ್ಲತ್ತೀನಿ. ಹ್ಞೂ ಸಾಕ್ಬಿಡು. ಹ್ಞೂ ರುಚಿಗೆ ತಕ್ಕಷ್ಟ ಉಪ್ಪು. ಈಗ ನೋಡ್ರಿ ಉಪ್ಪು ಹಾಕಿದ್ಮೇಲೆ ಖಾರ ಪುಡಿ ಹಾಕೊಲತ್ತೀನಿ ರೀ. ಒಂದು ಒಂದು ಚಮಚ ಫುಲ್ ಅಂದ್ರೆ ಒಂದು ಚಮಚ, ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಒಂದೂವರೆ ಚಮಚ ಖಾರ ಹಾಕ್ಕೊಂಡೀನಿ. ಉಪ್ಪು, ಖಾರ, ಅರ್ಶಿಣ ಪೌಡ್ರ್. ಈಗ ಮಿಕ್ಸ್ ಮಾಡ್ಕೊಳಮ್ರಿ. ಆಲೂಗಡ್ಡೆ ಹಾಕ್ಕೊಂಡ್ರೆ ಮಸ್ತ್ನಾಗ ಆತೈತ್ರಿ. ಅದ ಆಲೂಗಡ್ಡೆ ಒಂದಿಲ್ಲ ನೋಡ್ರಿ ಇದ್ರಾಗ. ಸಮ್ಮುಗ ಬ್ರೇಕ್ಫಾಸ್ಟ್ಗೆ ನಾನು ದೋಸೆ ಮಾಡ್ಲತ್ತೀನಿ ರೀ. ಅದು ಭೀ ಏನಂತಾರ ಹೋಳ್ಗೆ ಹಂಚಿನ ಮ್ಯಾಗ ರೀ. ಹೋಳ್ಗೆ ಹಂಚಿನ ಮ್ಯಾಗ ದೋಸೆ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಬರ್ತಾವ. ಯಾವುದೇ ನಾನ್ ಸ್ಟಿಕ್ ತವಾ ಬೇಕೇ ಆಗಿಲ್ಲ ರೀ. ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ನಾನು ಹೋಳ್ಗೆ ಹಂಚಿನ ಮ್ಯಾಗ ದೋಸೆ ಮಾಡೋದನ್ನ. ಈಗ ಇದಕ್ಕೆ ನೀರು ಹಾಕೊಳತ್ತೀನಿ ರೀ. ಬಟಾಣಿ ಕುದಿಬೇಕಲ್ರಿ ಈಗ, ಇದಕ್ಕೆ ಸ್ವಲ್ಪ ಜಾಸ್ತಿನ ನೀರು ಹಾಕೊಂಡೀನಿ ರೀ.
ಕುದಿಲ್ರಿ ಈಗ. ಈಗ ನೋಡ್ರಿ ಇದು ಪಲ್ಯ ಅಂತರ ಕುದಿಲಿಕತ್ತದ ಇಲ್ಲೇ. ಇದು ಕುದಿಲ್ರಿ. ಈ ಕಡೆ ದೋಸೆ ಮಾಡ್ಲಕ್ಕ ಹೋಳಿಗೆ ಹಂಚ ಬಿಸಿ ಇಟ್ಟು ನೋಡ್ರಿ. ಈಗ ಹೋಳಿಗೆ ಹಂಚ ಬಿಸಿ ಅಲ್ಲತ್ತದ. ಮತ್ತು ಇಲ್ಲೇ ದೋಸೆ ಹಿಟ್ರಿ. ನಿನ್ನೆ ಒಂದು ಮೂರು ಗ್ಲಾಸ್ ಆಗೋಷ್ಟು ಅಕ್ಕಿ, ಒಂದು ಗ್ಲಾಸ್ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಉದ್ದಿನ ಬ್ಯಾಳೆ, ಒಂದು ಎರಡು ಚಮಚ ಆಗೋಷ್ಟು ಕಡ್ಲೆ ಬೇಳೆ ಹಾಕಿ ಅಕ್ಕಿ ನೆನೆ ಇಟ್ಟಿದ್ರಿ. ಒಂದು ಎರಡು ಮೂರು ಗಂಟೆ ನೆನೆ ಇಟ್ಟು ಆಮೇಲೆ ಮಿಕ್ಸರ್ಗೆ ಹಾಕೀನಿ ರೀ. ಮಿಕ್ಸರ್ಗೆ ಹಾಕಿ ಪೂರ್ತಿ ರಾತ್ರಿ ಇಡೀ ನೆಂದ್ರಿ ಹಿಟ್ಟು. ಹಿಟ್ಟಂತೂ ಮಸ್ತ್ನಾಗ ಉಬ್ಬಿ ಬಂದದ ರೀ. ದೋಸೆ ಅಂತೂ ಸೂಪರಾಗಿ ಬರ್ತಾವೆ. ಈಗ ನೋಡ್ರಿ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪಂತೂ ಹಾಕೀನಿ ರೀ. ಈಗ ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಂಡೀನಿ ರೀ. ಉಪ್ಪು ಹಾಕಿದ್ಮೇಲೆ ಈಗ ಇದು ಹಿಟ್ಟು ಮಿಕ್ಸ್ ಮಾಡ್ಕೊಳಮ್ರಿ. ಹಿಟ್ಟು ನೋಡ್ರಿ ಹೆಂಗೆ ಉಬ್ಬಿ ಬಂದದ ಇಲ್ಲಿ ನೋಡ್ರಿ, ಕರೆಕ್ಟ್ ಹದವಾಗಿ ಬಂದದ ರೀ ಹಿಟ್ಟಂತೂ. ಈಗ ಇದು ಚಲೋ ಹೊತ್ನಿಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಉಪ್ಪು ಸೋಡಾ ಎರಡು ಚಂದ ಮಿಕ್ಸ್ ಆಗ್ಬೇಕು ರೀ. ಆ ರೀತಿ ಮಿಕ್ಸ್ ಮಾಡ್ಕೊತೀನಿ ರೀ.
ಆಗಲ್ಲ
ಹ್ಞೂ ಈಗ ನೋಡ್ರಿ ಹಂಚಂತೂ ಬಿಸಿ ಆಗ್ಯದ. ಇದು ಒಂದು ಕಟ್ಗಿಗೆ ಉಳ್ಳಾಗಡ್ಡಿ ಚುಚ್ಚೀನಿ ರೀ. ಈಗ ಹಂಚಿಗೆ ಎಣ್ಣೆ ಒರೆಸ್ಕೊತೀನಿ ರೀ. ಅದಕ್ಕೆ ಉಳ್ಳಾಗಡ್ಡಿಲಿಂತ ಎಣ್ಣೆ ಒರೆಸ್ಬೇಕಲ್ರಿ. ಈಗ ಎಣ್ಣೆ ಒರೆಸ್ಕೊತೀನಿ ರೀ. ಈಗ ಎಣ್ಣೆ ಒರೆಸ್ದ್ಮೇಲೆ ಹಂಚಿಗೆ ಒಂದು ಸ್ವಲ್ಪ ನೀರು ಹೊಡ್ತೀನಿ. ನೀರು ಹೊಡೆದ ಹಿಟ್ಟನ್ನು ಹಾಕ್ಕೊತೀನಿ ರೀ. Set dosa ಮಾಡ್ತೀನಿ ರೀ. ನೋಡ್ರಿ ಈಗ ಮ್ಯಾಲೆ ಮುಚ್ಚಿ ಬಿಡಮ್ರಿ ಅದಕ್ಕೆ. ನೋಡ್ರಿ ಮ್ಯಾಲ ಒಂದು ಬುಟ್ಟಿ ಮುಚ್ಚಲತ್ತೀನಿ ರೀ. ಈ ರೀತಿ ಬುಟ್ಟಿ ಮುಚ್ಚಿ ಇದು ಒಂದು ಸ್ವಲ್ಪ ದೋಸೆ ಸುಡ್ರಿ. ಈ ಕಡೆ ಪಲ್ಯಕ್ಕ ಒಲಿನೇ ಆರಬೇಕಲ್ಲ. ಈಗ ನೋಡ್ರಿ ಅದೇ ದೋಸೆದ ಮೇಲೆ ಮುಚ್ಚಿದ ಬುಟ್ಟಿ ತೆಗೆದ್ರಿ ನಾನು. ತೆಗೆದ ಈಗ ಒಂದು ಸ್ವಲ್ಪ ಎಣ್ಣೆ ಬಿಡಮ್ರಿ ದೋಸೆಗೆ.
ಮಮ್ಮಿ
ನೀವು ಮೊದಲೇ ಹಾಕಿದ್ರೆ ಭೀ ನಡೀತದ್ರಿ, ಈಗ ಹಾಕಿದ್ರೂ ನಡೀತದ್ರಿ.
ಮಮ್ಮಿ
ದೋಸೆ ನೋಡ್ರಿ ಎಷ್ಟು ಸೂಪರಾಗಿ ಹೊಂಟದಂತ ಹೇಳಿ. ಹೋಳ್ಗೆ ಹಂಚಿನ ದೋಸೆ. ಈಗಿದ ತೆಕ್ಕೊಳಮ್ರಿ. ಭಾಳ ಚಂದ ಎದ್ದು ಬರ್ತಾವ್ರಿ. ಎದ್ದು ಬರೋದ್ನ ನೋಡ್ರಿ ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ಮತ್ತು ನೀವು ನಾನ್ ಸ್ಟಿಕ್ ತವ ಅಂತ ಅನ್ ಅನ್ಕೋಬೇಡ್ರಿ. ನೋಡ್ರಿ ಇಲ್ಲೇ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ಇದು ಹೋಳ್ಗೆ ಹಂಚ್ರಿ. ನಾನು ಹೋಳ್ಗೆ ಮಾಡ್ತೀನಲ್ರಿ ಯಾವಾಗಲೂ, ಅದೇ ಹಂಚ್ ನೋಡ್ರಿ. ದೋಸೆ ನೋಡ್ರಿ ಎಷ್ಟು ಚಂದ ಬಂತು.
ಅಲ್ಲ.
ಚಾಲು ಕಟ್ಟಿತ ಚಾಲು ಕಟ್ಟಿತ
ನೋಡ್ರಿ ಕಲರ್ ನೋಡ್ರಿ ಇದ್ರ ದೋಸೆದ ಎಷ್ಟು ಚಂದ ಬಂದದ. ನಾನು ಇದಕ್ಕೆ ಮತ್ತು ಏನಂತಾರೆ ಅದು ಇದನ್ನು ಹಾಕಿಲ್ರಿ,
ಚಾಲು ಕಟ್ಟಿತ.
ಸಕ್ರೆ ಅದು ಏನು ಹಾಕ್ಲಾರ್ದ ಕಲರ್ ನೋಡ್ರಿ ಎಷ್ಟು ಚಂದ ಬಂದದ. ಬಾಪ ಸಮು, ನೀವು ಊಟ ಮಾಡು. ಈಗ ನೋಡ್ರಿ ನಮ್ಮ ಸಮು ಸಾಲಿಗೆ ರೆಡಿಯಾಗಿ ನಿಂತಾನ. ಸಮು, I Samu, I ಕಿಲೋಡು kilo ಹುಡುಗ ಈಗ ಹ್ಞೂ ಓಸು ಬಟ್ಟೆ ದಿನ ಎಲ್ಲ ಮನೆ ತುಂಬ ಹಾಕ್ಬಿಟ್ಟಿನಿ ರೀ. ಈಗೆಲ್ಲ ಸಮ್ಮು ಕಳಿಸಿ ಬಂದ ತೆಗಿಬೇಕು ರೀ. ಹ್ಞೂ ಸಮು ಅಂತ ರೆಡಿಯಾಗಿ ನಿಂತಾನ ರೀ. I Samu, I D ಕಟ್ಸಿದ ಮುಖಪ್ಪು. ಹ್ಞೂ ಹ್ಞೂ ಹಾಯ್ ಮಾಡಿ ಸರ್. ಈಗ
ಚಿಂತಿ ಚಿಂತಿ
ಚಿಂತೆ ಮಾಡ್ಲತ್ತಿ ಸಾಲಿಗೆ ಹೋಗ್ಲಕ್ಕ? ಹಾಂ
ಚಿಂತಿ
ಹ್ಞೂ
ಚಿಂತಿ ಯಾಕ?
ನೋಡ್ರಿ ಮನೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡ ಈಗ ಮತ್ತೆ ಕಡ್ಲಿ ಹೊಲಕ್ಕೆ ಹೊಂಟೀನಿ ರೀ ನಾನು ಇವತ್ತು. ಯಾಕಂದ್ರೆ ನೀರು ಕಡ್ಲಿ ನೀರು ಬಿಡ್ಲಿಕತ್ತಾರ ರೀ ಯಜಮಾನ್ರು, ಅದಕ್ಕೆ ಅವ್ರು ಮತ್ತೆ ಅಲ್ಲಿ ಕಬ್ಬಿನ ಹೊಲಕ್ಕೆ ಹೋಗ್ಯಾರ ರೀ. ಅದಕ್ಕೆ ನಂಗೆ ನೋಡ್ಕೊಂಬ ಅಂದ್ರು ರೀ ನೀರು, ಅದಕ್ಕೆ ನಾನು ಹೊಂಟೀನಿ ರೀ ನೀರು ನೋಡ್ಲಕ್ಕ. ಕಡ್ಲಿ ಅಂತ ಈಗ ಸುಲ್ಗಾಯಿ ಆಗ್ಲಕತ್ತದ ರೀ. ಅಂದ್ರೆ ಇನ್ನು ಕಾಳಿನ ದಪ್ಪ ಆಗಿಲ್ಲ ರೀ, ಒಂದು ಸ್ವಲ್ಪ ಸಣ್ಣ ಅವರಿ ಕಾಳು. ತಿಲ್ಲಕ್ಕೆ ಒಂದೊಂದು ತೋಲೆ ಆಗ್ಯದ ರೀ, ಒಂದೊಂದು ತೋಲೆ ಆಗಿಲ್ಲ ಇನ್ನು. ಕರೆಕ್ಟಾಗಿ ಸುಲ್ಗಾಯಿ ಇನ್ನೂ ಏನು ಆಗಿಲ್ಲ ರೀ. ಆದ್ರೆ ಏನಂತಾರೆ ಚಟ್ಟಿ ಅಂತೇಳಿ ಕರಿತಾರೆ ನಾವು, ಚಟ್ಟಿ ಅವರಿಗೆ ಸದಾ ಸುಲ್ಗಾಯಿ ಹೂವು ಚಟ್ಟಿ ಫುಲ್ ಅದ ರೀ. ಈಗ ಈಗ ನಾನು ನೀರು ನೋಡ್ಲಕ್ಕೆ ಹೊಂಟೀನಿ ರೀ. ಆ ಹೊಲ್ದಾಗ ಒಂದು ಸ್ವಲ್ಪ ಚಲೋ ಆಗ್ಯದ ರೀ ಈಗ ಸುಲ್ಗಾಯಿ. ಈ ಹೊಲ್ದಾಗ ಅಂತಂದ್ರೆ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಫುಲ್ ಹೂವು ಈ ಹೊಲ್ದಾಗ ಈಗ ಅದ ರೀ. ಆ ಹೊಲ್ದಾಗ ಅಂತಂದ್ರೆ ಒಂದು ಸ್ವಲ್ಪ ಸುಲ್ಗಾಯಿ ಆಗ್ಯದ ರೀ. ನೋಡ್ರಿ ಅಲ್ಲಿ ನೀರು ನಡ್ದಾವ ಅಲ್ಲಿ ಅಲ್ಲಿ ಆ ದಂಡಿ ಹಾಕ್ದಂಗೆ ಕಾಣ್ತಾರೆ ರೀ ಪೈಪ. ಈ ಕಡೆಯಿಂದ ಆಸೆ ಬರ್ತೀನಿ ರೀ, ಯಾಕಂದ್ರೆ ಈ ಕಡೆ ಪೂರ್ತಿ ಹೋಲಕ ಬರಲ್ಲ ರೀ. ಅದ್ರಾಗ ಕಾಲೊಂದು ಉರಿತಾವ್ರಿ. ಹ್ಞೂ ಕಡ್ಲಿ ಹುಳಿಗಿ ಕಾಲೊಂದು ಭಾಳ ಉರಿತಾವ್ರಿ. ಅದ್ರ ಸಲ್ಯಾಕ ಹಿಂಗೆ ಹಾಸ್ಕೋತೀನಿ ರೀ. ಹಿಂಗೆ ನಾ ಈ ಕಡೆ ಪೂರ್ತಿ ಹೋಗ್ಬೇಕೀಗ ಅಂತಂದ್ರೆ ಕಾಲ ಬಗ್ಗಂತ ಉರಿತಾವ್ರಿ. ಕಡ್ಲಿ ಹುಳಿ ಅಂದ್ರೆ ಹುಳಿ ರೀ ಭಾಳ. ಹಾಗಾಗಿ ಹಂಗೆ ಹೋಗ್ತೀನಿ ರೀ. ಜೋಳ ಒಂದು ಬಂದ್ರಿ ಕೊಯ್ಲಕ್ಕ, ಜೋಳ ಭೀ ಕೊಯ್ದಿಲ್ಲ ರೀ ನಾ. ನಾಳೆಗೆ ಕೊಯ್ತಾರೆ ಏನು ಮಾಡ್ತಾರೋ, ಜೋಳ ಗುತ್ತಿಗೆ ಕೊಡ್ತೀನಿ ಅಂದ್ರೆ ರೀ ಯಜಮಾನ್ರು ಕೊಯ್ಲಕ್ಕ. ಗುತ್ತಿಗೆ ಕೊಟ್ರಂದ್ರೆ ನಾಳೆಗೆ ಬಂದಾಗ ಕೊಯ್ತಾರೆ ರೀ ಜೋಳ ಕೊಯ್ಯೋದು ಭೀ. ಸಮೃದ್ಧಿ ಅಂತೂ ಆಟ ಆಡ್ಲಿಕ್ಕೆ ಅವ್ರ ಅಜ್ಜಿ ಬಲ್ಯಾಕ. ಯಜಮಾನ್ರಿಗೆ ಭೀ ಆ ಕಡೆ ಈ ಕಬ್ಬಿನ ಹೊಲಕ್ಕೆ ನೋಡಬೇಕು, ಮತ್ತು ಕಲ್ಲಂಗಡಿ ಹೊಲಕ್ಕೆ ನೋಡಬೇಕು, ಈ ಕಡೆ ನೋಡಬೇಕು, ಅವ್ರಿಗೆ ಭೀ ಒಬ್ರಿಗೆ ಹೈರಾಣಲ್ರಿ. ಅದ್ರ ಸಲ್ಯಾಕ ನಾನು ಒಂದು ಸ್ವಲ್ಪ ಈ ಕಡೆ ಅವ್ರು ಆ ಕಡೆ ಹೋದಾಗ ನಾನು ಇಲ್ಲಿ ನೋಡ್ಕೋತೀನಿ ಅಂತೇಳಿ ನೀವು ಹೋರಿ ಅಂತಂದ್ರೆ ಅವ್ರು ಆ ಕಡೆ ಹೋಗ್ಯಾರ. ಇಲ್ಲಿ ನೋಡ್ಬೇಕು ರೀ ನಾ ಈಗ ನೀರು. ಈಗ ನೋಡ್ರಿ ನನ್ನ ಜೋಳ ಕೊಯ್ಲಿಕ್ಕೆ ಬಂದಿದ್ರಿ. ಅಂದ್ರೆ ಜೋಳ ಬಂದಿದ್ರಿ, ನಾಳೆಗೆ ಜೋಳ ಕೊಯ್ಲಿಕ್ಕೆ ಬರ್ತಾರೆ. ಅದಕ್ಕೆ ಇವತ್ತು ಮೊದಲು ಮಾಡ್ಲಕ್ಕೆ ಬಂದಿದ್ರಿ. ಇವತ್ತು ಮಂಗಳವಾರ ಅಲ್ರಿ, ಅದಕ್ಕೆ ಮೊದಲು ಮಾಡಿ ಹೋದ್ರೈತಿ ಅಂತೇಳಿ ಜೋಳ ಕೊಯ್ಲಿಕ್ಕೆ ಬಂದಿದ್ರಿ. ಅಲ್ಲೊಂದು ಸ್ವಲ್ಪ ಕಾಣಿಸ್ತಾ ಏನು ಮಾಡತ್ತದ ರೀ, ಅಲ್ಲಿ ನಡ್ಬರ್ಕ್ ನೋಡ್ರಿ ಅಲ್ಲಿ ಕೊಯ್ದು ಹಾಕಿನ್ರಿ ಒಂದು ಸ್ವಲ್ಪ.
ಈಗ ಮೊದಲು ಮಾಡಿದ್ರಿ ಜೋಳ. ಈಗ ಯಾವತ್ತು ಕೊಯ್ದ್ರು ಭೀ ನಡೀತ್ರಿ, ಯಾಕಂದ್ರೆ ನಾಳೆಗೆ ಬುಧವಾರ ಅಲ್ರಿ. ಹಾಗಾಗಿ ಇವತ್ತು ಮೊದಲು ಮಾಡಿಬಿಟ್ನಂತಂದ್ರೆ ನಾಳೆ ಕೊಯ್ಲಿಕ್ಕೆ ನಡೀತ್ರಿ. ಅದಕ್ಕೀಗ ಮೊದಲು ಮಾಡಿಬಿಟ್ಟಿನಿ ರೀ ಜೋಳ ಕೊಯ್ಯದ. ಸಮು ಬಂದಾನ್ರಿ ನನ್ನ ಜೊತೆ, ಸಮು ನನ್ನ ಬಂದ ಜೋಳ ಮೊದಲು ಮಾಡಿದೆ ರೀ. ಸೂರ್ಯ ಮುಳುಗೋಷ್ಟು ಹೊತ್ತಿಗೆ ಕೊಯ್ರಿ, ಒಂದು ಐದು ಹಂಟ್ರೆ ಜೋಳ ಅಂತ ಹೇಳಿರಿ ಯಜಮಾನ್ರು. ಅಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ರೀ ಸೂರ್ಯ ಮತ್ತೆ ಒಂದು ಸ್ವಲ್ಪ ಏನ ಹನ ರೀ ಕೊಯ್ದು ಬಿಟ್ರಿ.
ನಾ ಕಾಲಾಗನವ ಶಿವನ ಹೊತ್ತ.
ಈಗ ಯಾರು ಸೂರ್ಯಮುತ್ಯ ಅಲ್ಲಿ ನೋಡು ಆ ಕಡೆ ಕಾಣಿಸ್ತಾನ ನೋಡ್ರಿ. ಸೂರ್ಯಮುತ್ಯ ಮುಣಗ್ಲಕ್ ಬಂದಾನ್ರಿ. ನಾನು ಕೊಯ್ದು ಬಿಟ್ರಿ. ಯಜಮಾನ್ರ ಸೂರ್ಯಮುತ್ಯ ಇರೋಷ್ಟೊತ್ತಿಗೆ ಒಂದು ಐದು ಹಂಡ್ರೆ ಕೊಯ್ದು ಬರ್ರಿ ಅಂತೇಳಿ ಫೋನ್ ಹಚ್ಚಿ ಹಚ್ಚಕತ್ತೀರಿ. ಅವ್ರು ಕಲ್ಬ್ರು ಹೋಗ್ಯಾರ, ಅದಕ್ಕೀಗ ಕೊಯ್ದ ನೋಡ್ರಿ. ಸಮೃದ್ಧಿ ಸಮೃದ್ಧಿ ನೋಡ್ರಿ ಇಲ್ಲಿ ಕೂತಾಳ ಅವ್ರ ಆಯಿ ಬಿಲ್ಯಾಕ. ನಾವು ಜೋಳ ಕೊಯ್ದು ಬರತಕ್ಕ ಅವ್ರ ಅಣ್ಣದ I D card ಹಾಕೊಂಡ್ ಕೂತಾಳ. ಇಲ್ಲ I D card ಹಾಕೊಂಡಿದ್ದ ಅಣ್ಣದು.
ಹ್ಮ್ ಹ್ಮ್
ಹಾ ಎಲ್ಲಿಗೆ ಬರ್ತಿ?
ಶಾಲಿಗೆ ಶಾಲೆಗೆ ಶಾಲೆಗೆ ಹೋಗ ಬಸ್ ಅಲ್ಲ ನಾ ಬಸ್ ಶಾಲೆಗೆ ಈಗ ಶಾಲೆಗೆ ಹೋತ ಚಪಾತಿ ಬಿಲ್ದು ಈಗ ಶಾಲೆಗೆ ಹೋತ ಬಸ್ ಬಸ್ಸಿಗೆ ಬಾನು ನಾ.
ಸಾಲಿಗೆ ಹೋತಾಳ ಆಕಿವಿ. ಸಮುಕಾಯ್ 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 ಹಾಯ್ ಮಾಡು, ಹಾಯ್ ಮಾಡು. ಹ್ಞೂ ನೋಡ್ರಿ ಎಲ್ಲಿ ಬಂದವು ನೋಡ್ರಿ ಈಗ ನಮ್ಮ ಸಮೃದ್ಧಿ. ಪೂರ್ತ ಅಲ್ಲಿ ತಕ ಹೋತಾಳ್ರಿ, ಒಂದು ಸ್ವಲ್ಪ ಬಿಟ್ರೆ ಸಾಕು, ಬರ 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 ಅಂತ ಹೋಗ್ಬಿಡ್ತಾಳ ಅಲ್ಲಿ ಎಲ್ಲ ತಳಗ. ನೋಡ್ರಿ ಈಗ ಎಲ್ಲಿ ಬಂದವು ನೋಡ್ರಿ ಅವನ್ ಬಲಕಿನ್.